ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Friends, ಇವಾಗ ನಾನಿಲ್ಲಿ ಮುದ್ದೆ ಮಾಡ್ತಾ ಇದ್ದೀನಿ ಮಧ್ಯಾಹ್ನ ಊಟಕ್ಕೆ. ಬೆಳಗ್ಗೆ ಟಿಫನ್ ಬಂದು ಚಪಾತಿ, ಬೀಟ್ರೋಟ್ ಪಲ್ಯ ಆಯಿತು. ನಮ್ಮ ಪಾಪು ಹೊಟ್ಟೆ ತುಂಬ ಊಟ ಮಾಡಿ 3 ಡೇಸಿಂದ ಅವಳು ನೀಟಾಗಿ ಊಟ ಮಾಡಿರಲಿಲ್ಲ. ಇವತ್ತು ಅದಕ್ಕೆ ಆಚೆ ಹಸು ಕುರಿ ಎಲ್ಲ ತೋರಿಸ್ಕೊಂಡು ಊಟ ಮಾಡಿಸ್ದೆ. ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತು ಬಂದು ಮಂಗಳವಾರ. ಮತ್ತು ನಮ್ಮ ಮನೇಲಿ ನಿನ್ನೆ ನಮ್ಮಮ್ಮ, ನಮ್ಮ ಸಾರಿ, ನಮ್ಮ ಅಣ್ಣ, ನಮ್ಮಪ್ಪ ಧರ್ಮಸ್ಥಳಕ್ಕೆ ಹೋಗಿದ್ರು ಅಂತ ಹೇಳಿದ್ದೆ. ಅವ್ರು ಬಂದಿದ್ದಾರೆ. ಸ್ವಲ್ಪ ಸ್ಪೆಷಲ್ ಪೂಜೆ, ಪ್ರಸಾದ ಎಲ್ಲ ಇರೋದ್ರಿಂದ ಸ್ಪೆಷಲ್ ಪೂಜೆ ಮಾಡ್ತಿದ್ದಾರೆ ಅಮ್ಮ. ಆಚೆ ಅಜ್ಜಿ ನೀರು ಕಾಯಿಸ್ತಾ ಇದ್ದಾರೆ, ಯಾಕೆಂದರೆ ಬಾಯ್ಲರ್ ಕೆಟ್ಟೋಗ್ಬಿಟ್ಟಿದೆ. ಸೊ ಹಾಗಾಗಿ ಮುದ್ದೆ ನನಗೆ, ನಮ್ಮ ಅಣ್ಣಂಗೆ, ನಮ್ಮ ಅಪ್ಪಂಗೆ, ಇದು ಮೂರು ಜನಕ್ಕೆ ಮುದ್ದೆ. ನಮ್ಮನೇಲಿ ಬಂದರೆ ನನಗೆ ಫಿಕ್ಸ್ ಮುದ್ದೆ ಇದ್ದೇ ಇರುತ್ತೆ. ಅಲ್ಲಿದ್ರೆ ನಾನು ಮುದ್ದೆ ತಿನ್ನಲ್ಲ ಗೈಸ್ ಜಾಸ್ತಿ. ಬನ್ನಿ, ಇವತ್ತಿನ ಈ ವಿಡಿಯೋ ಹೇಗಾಗತ್ತೆ ಅಂತ ನಿಮ್ಮೆಲ್ರಿಗೂ ತೋರಿಸ್ತೀನಿ. ಅದಕ್ಕಿಂತ ಫಸ್ಟ್ ನೀವಿನ್ನ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಟೈಮ್ 11:30 ಆಗಿದೆ. ಇವತ್ತು ಅಂತೂ 11 ಗಂಟೆಗೆ ತಿಂಡಿ ತಿಂದಿದ್ದು, ಹೊಟ್ಟೆ ಅಂತೂ ಫಿಲ್ ಆಗಿದೆ. ಚಪಾತಿ 4, ಪಲ್ಯ, ರೈಸ್, ಸಾಂಬಾರ್ ಮತ್ತು ಬಾಳೆಹಣ್ಣು ಇಷ್ಟು ತಿಂದಿದ್ದೀನಿ. ಈಗ ನಾನು ಮಧ್ಯಾಹ್ನ ಏನು ಊಟ ಮಾಡಲ್ಲ, ಮುದ್ದೆ ಕುಡಿಸ್ತಾ ಇದ್ದೀನಿ. ಆ ಮುದ್ದೆ ನನಗೆ ಫಸ್ಟಿಂದನೂ ಮಾಡೋಕ್ಕೆ ಬರತ್ತೆ, ಯಾಕೆಂದರೆ ನಾನು ಹುಟ್ಟಿರೋದು ಹಳ್ಳಿ ಅಲ್ವಲ್ಲ, ಸೊ ಹಾಗಾಗಿ ನಂಗೆ ಫಸ್ಟಿಂದ ಮಾಡೋಕ್ಕೆ ಬರತ್ತೆ. ಏನಾ ಬಾ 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 ಬೈತಿತ್ತು ಅಜ್ಜಿ. ಫ್ರೆಂಡ್ಸ್ ನೋಡಿ, ಗಾಯ್ಸ್, ಇವಾಗ ಮುದ್ದೆ ಕಟ್ತಿದ್ದೀನಿ. ನನಗೆ ತುಂಬಾ ಈಸಿ ಮುದ್ದೆ ಮಾಡೋದು ಮಾತ್ರ. ನಾನು ಯಾವುದೇ ಥರ ಕೋಲು ತಗೊಳ್ಳಲ್ಲ, ಮಾಮೂಲಿ ರೈಸ್ ಮಾಡ್ತೀವಲ್ವ ಅದರಲ್ಲೂ ಮಾಡ್ಬೋದು, ಚಪಾತಿ ಎತ್ತಾಕ್ತೀವಲ್ವ ಅದರಲ್ಲೂ ಮಾಡ್ಬೋದು. ಕೆಲವೊಬ್ಬರು ಕೋಲಲ್ಲೇ ಮಾಡೋದು, ನಮ್ಮ ಅತ್ತೆಯವರೆಲ್ಲ ಕೋಲಲ್ಲೇ ಮಾಡೋದು. ನಮ್ಮಮ್ಮ ಮನೇಲಿ ಈ ಥರ ಚಮಚದಲ್ಲೇ ಮಾಡೋದು. ಈ ಥರ ಸಿಂಪಲಾಗಿ ಕಟ್ಟೋದು. ನಾನು ತುಂಬ ರಿಸ್ಕ್ ತಗೊಳ್ಳಲ್ಲ. ಒಂದು ಸಿಲ್ವರ್ ಪ್ಲೇಟ್ ತಗೋತೀನಿ ಆ್ಯಂಡ್ ಈ ಥರ ಒಂದು ಚಮಚ, ಈ ಥರ ಒಂದು ಪಾತ್ರೆ ಆ್ಯಂಡ್ ಎಷ್ಟು ಬೇಕು ಅಷ್ಟು ತಗೋತೀನಿ. ಮುದ್ದೆ ಮಾಡೋದು ತುಂಬ ಸಿಂಪಲ್. ಹಂಗೆ ಹೇಳ್ತೀನಿ. ನೀರು ಹಾಕಿ, ಉಪ್ಪಾಕಿ, ಸ್ವಲ್ಪ ಹಿಟ್ಟಾಕಿ ಕಲಸಿ, ಆಮೇಲೆ ನಿಮ್ಗೆ ಎಷ್ಟು ಹಿಟ್ಟು ಬೇಕು ಅಷ್ಟು ತಗೊಳ್ಳಿ. ಚೆನ್ನಾಗಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸಬೇಕು. ಚೆನ್ನಾಗಿ ಬೇಯಿಸಾದ್ಮೇಲೆ ಈ ರೀತಿ ಮುದ್ದೆ ಕಟ್ಟೋದು ಗಾಯ್ಸ್. ಆಮೇಲೆ ಮುದ್ದೆ ಈ ಥರ ಆದಮೇಲೆ ಈ ರೀತಿ ನೀರು ತಗೊಂಡು ಕಟ್ಟೋದು. ನಿಮ್ಗೆ ಏನಾದರೂ ಈ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಯಾವ ಥರ ಮುದ್ದೆ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ನಾನು ಇತ್ತೀಚೆಗೆ ನನಗೆ ಒಂದು ಹೆಲ್ತ್ ಇಶ್ಯೂ ಆಗಿತ್ತು, ಆದ್ದರಿಂದ ನಾನು ಚಪಾತಿ ಮುದ್ದೆ ಏನೂ ತಿನ್ನೋಂಗಿರಲಿಲ್ಲ. ಚಪಾತಿ, ಮುದ್ದೆ, ಹಸಿಮೆಣ್ಸಿನ್ಕಾಯಿ, ಆಲೂಗೆಡ್ಡೆ, ಮುಳ್ಗಾಯಿ, ಚಿಕನ್, ಮಟನ್, ಮೊಟ್ಟೆ ಏನೂ ತಿನ್ನೋಂಗಿರಲಿಲ್ಲ. ನನಗೆ ಒಂದು ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ಅದರಲ್ಲಿ. ಬಟ್ ಎಷ್ಟು ದಿವಸ ಅಂತ ಬಿಟ್ಟಿರೋದು ನೀವೇ ಹೇಳಿ. ಬರೀ ರೈಸ್ ತಿಂದು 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 ಎಮ್ಮೆ ಆಗಿದ್ದೀನಿ. ನೀವು ಕೂಡ ಹೇಳ್ತೀರಾ ಏನು ಇಷ್ಟು ದಪ್ಪ ಆಗಿದ್ದೀರಂತ. ಈ ಒಂದು ರೀಸನ್ಗೆ ಏನಾಗಿತ್ತು ಅಂತ ಏನಾದರೂ ನೀವು ಕೇಳಿದ್ರೆ ನೋಡೋಣ, ಆನ್ಸರ್ ಮಾಡ್ತೀನಿ, ಓಕೆನಾ? ಆಗಿದ್ದಾಗಲೇ ಅಂದ್ಕೊಂಡು ಚಪಾತಿ, ಚಿಕನ್, ಮಟನ್, ಈ ಟೊಮೊಟೊ, ಆಲೂಗೆಡ್ಡೆ, ಸಾರಿ ಟೊಮೊಟೊ ತಿನ್ಬೋದು, ಆಲೂಗೆಡ್ಡೆ, ಮುಳ್ಗಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ತಿಂತಿದ್ದೀನಿ. ಸೊ ರೆಡಿ ಮಾಡಿಸ್ಕೋಬೇಕು, ನನಗೊಂದು ಹೆಲ್ತ್ ಪ್ರಾಬ್ಲಮ್ ಇದೆ. ನಿಮಗೂ ನಿಮಗೇನಾದರೂ ಹೇಳಿದ್ರೆ ಏನಾದರೂ ಸಜೆಷನ್ ಕೊಡ್ತೀರಾ ಅಂದರೆ ಹೇಳ್ತೀನಿ. ಬಟ್ ಹೇಳೋಕ್ಕೆ ನನಗೆ ನಾಚಿಕೆ, ಬಟ್ ನಿಮ್ಮ ಹತ್ರ ನಂಗೆ ಅಷ್ಟು ನಾಚಿಕೆ ಇಲ್ಲ. ನೋಡಿ, ಒಂದು ಮುದ್ದೆ ರೆಡಿಯಾಗಿದೆ. ಆ್ಯಂಡ್ ಈ ಕಡೆ ನಮ್ಮಮ್ಮ ಪೂಜೆಗೆ ಬೆಲ್ಲದನ್ನ ಮಾಡ್ತಾಯಿದ್ದಾರೆ. ನಾನು ನಮ್ಮಪ್ಪ ಬಂದರು, ಟೀ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆ ಫ್ರೆಂಡ್ಸ್, ಬೆಳಗ್ಗೆ 7 ಗಂಟೆಗೆ ಎದ್ದೆ. ಎದ್ದಿದ ತಕ್ಷಣ ಆಚೆ ಬಂದೆ. ಈ ಥರ ಇತ್ತು ವೆದರ್, ತುಂಬ ಚೆನ್ನಾಗಿ ಅನ್ನಿಸ್ತು ನೋಡಿ. ಆ ಕಡೆ ನಮ್ಮ ಅಜ್ಜಿ ಬಟ್ಟೆ ಒಗಿತಾ ಇದ್ದರು. ನೋಡಿ, ಇಲ್ಲಿ ನಮ್ಮ ಮನೆ ಹಿಂದೆಗಡೆ ಏನೆಲ್ಲ ಗಿಡ ಬಿಟ್ಟಿದ್ದಾವೆ ಅಂತ ತೋರಿಸ್ತೀನಿ ಇವಾಗ ನಾನು, ಓಕೆನಾ? ನೋಡಿ, ಬಟ್ಟೆ ಬಂದು ಇಷ್ಟಿದೆ ನಂದು, ನಮ್ಮ ಬ್ರೋ, ನಮ್ಮ ಅಮ್ಮ, ನಮ್ಮ ಅಪ್ಪ ಎಲ್ಲರದ್ದು. ಆ್ಯಂಡ್ ನೋಡಿ, ಇದು ಒಂದು ಗೌರಿ ಗಿಡ ಅಂತಾರೆ ನಮ್ಮ ಕಡೆ, ಅದು ಚೆಂಡು ಹೂವು. ನಮ್ಮ ಮನೇಲಿ ಹೂವಿನ ಗಿಡ ತುಂಬ ಹಾಕ್ಕೊಂಡಿದ್ದಾರೆ, ಯಾಕೆಂದರೆ ಡೈಲಿ ಪೂಜೆ ಮಾಡ್ತಾರೆ. ನಾವೇನು ಹೂವು ದುಡ್ಡು ಕೊಟ್ಟು ತರಲ್ಲ, ಈ ರೀತಿ ಮನೆ ಹತ್ರನೇ ಹಾಕ್ತೀವಿ. ಇದು ತುಂಬ ಗಿಡತ್ತೆ, ಹೂವು ಬಿಡತ್ತೆ. ಆಗಲೇ ತೋರಿಸಿದ್ನಲ್ಲ ರೆಡ್ ಕಲರ್ದು ಮೆಣಸಿನ್ಕಾಯಿ ಗಿಡ. And aloe vera my favourite, so ನಾನು ಹಾಕೋಗಿದ್ದದು ಇನ್ನೂ ಹಾಗೇ ಇದೆ. ಆ್ಯಂಡ್ ಅರಿಶಿನ ಕೂಡ ಅಷ್ಟೇ, ಅರಿಶಿನ ಗಿಡ ಕೂಡ ಇದೆ, ನಿಮಗೆ ತೋರಿಸಿಲ್ಲ ನಾನು. ಅದು my favourite, ತೊಗೊಂಡು ಹೋಗಬೇಕು ಹೋಗಬೇಕಾದ್ರೆ. ಆ್ಯಂಡ್ ನೋಡಿ, ಇದು ಒಂದು ಹಸು, ಇದು ನಮ್ಮನೆ ಕರು, ಹಸು ಅಲ್ಲ ಕರು. ನಮ್ಮನೇಲಿ ಏನಕ್ಕೆ ಇಟ್ಕೊಂಡಿರೋದ್ರು ಅಂದರೆ ಸಗಣಿಗೆ, ಗೋಮೂತ್ರಕ್ಕೆ, ಮತ್ತು ಪೂಜೆ ಮಾಡೋಕ್ಕೆ ಹಬ್ಬದ ಟೈಮಲ್ಲಿ, ಮತ್ತು ಮನೇಲಿ ಒಂದು ಮನೆ ಅಂದಮೇಲೆ ವೇಸ್ಟ್ ಆಗೇ ಆಗುತ್ತೆ ಏನಾದರೂ, ಈ ಥರ ಒಂದಿದ್ದರೆ ಬೆಸ್ಟ್ ಅಂತ. ಇದು ಬಾಯ್ಲರು ಕೆಟ್ಟೋಗಿದೆ.
ನೋಡಿ, ಇದು ನಮ್ಮ ಮನೆ ಅಡುಗೆ ಮನೆ. ನಮ್ಮಮ್ಮ ಪೂಜೆ ಮಾಡ್ತಾಯಿದ್ದಾರೆ ಗಾಯ್ಸ್. ಪೂಜೆ ಮಾಡೋಕ್ಕೆ ಏನಿಲ್ಲ ಅಂದರೂ ನಮ್ಮ ಮನೇಲಿ ಒಂದು 2 ಅವರ್ಸ್ ಬೇಕು. ಏಕೆಂದರೆ ಎಲ್ಲ ಪೂಜೆ ಸಾಮಾನು ಬೆಳಗಿ, ಫೋಟೋ ಒರೆಸಿ, ಅರ್ಶಿನ ಕುಂಕುಮ ಹೂವು ಎಲ್ಲ ಹಚ್ಚೋಕ್ಕೆ ನಿಜವಾಗ್ಲೂ ನನಗೆ ತಲೆ ಕೆಡುತ್ತೆ. ನೋಡಿ, ನಮ್ಮಮ್ಮ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ದೇವ್ರ ಸಾಮಾನೆಲ್ಲ ತೊಳ್ದು. ಆ್ಯಂಡ್ ಇದು ನಮ್ಮ ಅಮ್ಮ. ನೋಡಿ, ಇನ್ನೂ ಕೆಲವೊಂದಷ್ಟು ಫೋಟೋ ಮಾಡೋದಿದೆ. ಇಲ್ಲಿ ನಮ್ಮಪ್ಪ ಫಿಲಮ್ ನೋಡ್ತಾ ಇದ್ದಾರೆ, ಇಲ್ಲಾಂದರೆ ಹಂಗೆ ರಾ ವಿಡಿಯೋ ಆಗ್ತಾ ಇದೆ. ನೋಡಿ, ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ ಆಲ್ರೆಡಿ. ತೋರಿಸ್ತೀನಿ ಆಮೇಲೆ ಯಾವ ರೀತಿ ಪೂಜೆ ಮಾಡಿದ್ದಾರೆ ಅಂತ. ನಮ್ಮ ಮನೇಲಿ ತುಂಬ ಗ್ರ್ಯಾಂಡ್ ಪೂಜೆ, ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಆ್ಯಂಡ್ ಭಾನುವಾರ. ಭಾನುವಾರ ಕೂಡ ನಮ್ಮ ದೇವ್ರ ವಾರ. ಯಾವ ದೇವ್ರಂದರೆ ಖಂಡೋಬಾ ಅಂತ ಒಂದು ದೇವರಿದೆ, ಸೊ ಅದು. ಆ್ಯಂಡ್ ನೋಡಿ, ನಮ್ಮ ಬೇಬಿ ಕ್ಯೂಟಿ ಈ ಹೂವು ಮುಡ್ಸಿದಾಗ ಒಂಥರ ಕ್ಯೂಟೆಸ್ಟಾಗಿ ಆಡ್ತಾಯಿದ್ಲು. ಸೊ ಅದೊಂದು ಕ್ಲಿಪ್ಪಿಂಗ್ ತಕ್ಕೊಂಡೆ. ಈಗಲೇ ನೋಡಿ ಅವಳಿಗೆ ಎಷ್ಟು <laughs> ಸ್ಟೈಲ್ ಇಷ್ಟ. ಅವಳಿಗೆ ಈಗಲೇ ಕ್ರೇಜ್ ಜಾಸ್ತಿ ಎಲ್ಲದರಲ್ಲೂ. ಅವಳೇ ಮುಡ್ಸು ಅಮ್ಮ ಮುಡ್ಸು, ಹೂವು ಮುಡ್ಸು ಅಂತ ಹೇಳಿದ್ಲು, ಮುಡ್ಸಿಸಿರೋದು. ಆ್ಯಂಡ್ ಈ ಬ್ಯಾಗಲ್ಲಿ ಏನಿದೆ ಅಂದರೆ ನಮ್ಮ ಬ್ರೋ ಮತ್ತು ನಮ್ಮ ಅಪ್ಪ ಇಬ್ಬರು ಧರ್ಮಸ್ಥಳಕ್ಕೆ ಹೋಗಿದ್ರು ಅನ್ನಲ್ಲ ಪ್ರಸಾದ. ಒಂದು ದೇವರು ಸುಬ್ರಹ್ಮಣ್ಯ ದೇವ್ರದ್ದು, ಒಂದು ಮಂಜುನಾಥ ಸ್ವಾಮಿ ದೇವ್ರ ಪ್ರಸಾದ. ನೀವೆಲ್ಲರೂ ಅಲ್ಲಿಂದನೇ ಕೈ ಮುಗಿತೀರಾ ಅಂತ ಅನ್ಕೋತೀನಿ. ನಿಮಗೂ ಒಳ್ಳೇದಾಗಲಿ ಅಂತ ಬ್ಲೆಸ್ಸಿಂಗ್ಸ್ ಕಳಿಸ್ತೀನಿ, ಅಂದರೆ ಸಾರಿ ಕೇಳ್ಕೊತೀನಿ, ಓಕೆನಾ? ನಮ್ಮಮ್ಮ ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ಇಲ್ಲಿ ನಮ್ಮ ಅಪ್ಪ ನಾನು ಇಬ್ಬರು ಕೂತಿದ್ದೀವಿ, ನಮ್ಮ ಜೊತೆ ಮಾತಾಡ್ಕೊಂಡು ಹಂಗೆ ಪೂಜೆ ಮಾಡ್ತಾಯಿದ್ರು. ಸೊ ಇಷ್ಟು ಗಾಯ್ಸ್. ಆ್ಯಂಡ್ ಲಾಸ್ಟ್ ವಿಡಿಯೋಸ್ ಎಲ್ಲ ಹೋಗಿ ನೋಡಿ ಅಂತ ಹೇಳ್ತೀನಿ. ನನ್ನ ನೈಟ್ ರುಟೀನ್ ಆಗಿರ್ಬೋದು, ಮತ್ತು ನಮ್ಮ ಅಜ್ಜಿದು ಒಂದು ವಿಡಿಯೋ ಶೂಟ್ ಮಾಡಿದ್ದೀನಿ. ಒಂಥರ ತುಂಬ ಬೇಜಾರಾಗುತ್ತೆ ಒಂದು ಸ್ಟೋರಿ ಅದು. ಇದು ಫಸ್ಟ್ ಹಾಕ್ತೀನೋ ಅದು ಫಸ್ಟ್ ಹಾಕ್ತೀನೋ ಗೊತ್ತಿಲ್ಲ ನನಗೆ, ಬಟ್ ಹೇಳ್ತೀನಿ ನಿಮಗೆ, ಓಕೆನಾ? ನೋಡಿ, ಇಲ್ಲಿ ನಮ್ಮ ಬೇಬಿ ಎಷ್ಟು ಕ್ಯೂಟೆಸ್ಟಾಗಿ ಆಡ್ತಾ ಇದ್ದಾಳೆ. ಆ್ಯಂಡ್ ಅವಳಿಗೆ ಹೂವು, ಮೇಕಪ್, ಲಿಪ್ಸ್ಟಿಕ್, ಕಣ್ಕಪ್, ಹಣೆ ಬೋಟ್ ಅಂದರೆ ಅವಳಿಗೆ ಸಖತ್ ಫೇವ್ರೇಟ್ ಅದು ಹಣೆ ಬೊಟ್ಟು ಅಂದರೆ. ಮತ್ತು ತುಂಬ ಜನ ನನಗೆ ಈ ಸಪೋರ್ಟ್ ಮಾಡ್ತಾಯಿದ್ದೀರ, ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲ ಆ್ಯಡ್ ಆಗಿದ್ದೀರಾ, ಆ್ಯಡ್ ಆಗಿದೆ. ನೋಡಿ, ಅದು ಧರ್ಮಸ್ಥಳ ಫೋಟೋ.
ಮಂಜುನಾಥ ಸ್ವಾಮಿ ಫೋಟೋ ಅಲ್ಲಿಗೆ ಹೋಗಿದ್ರಲ್ಲ, ಅಲ್ಲಿಂದ ಏನಾದರೂ ಇರಲಿ, ಒಂಥರ ಚೆನ್ನಾಗಿರುತ್ತೆ ಒಂದು ನೆನಪಿಗೆ ಅಂತ ಅಲ್ಲಿಂದ ಏನೇನೋ ತಂದಿದ್ದಾರೆ ಕೈಗೆ ಕಟ್ಕೊಳ್ಳೋದು. ಆಮೇಲೆ ಈ ಥರ ಫೋಟೋ, ಪ್ರಸಾದ, ಆಮೇಲೆ ಇನ್ನು ಕೆಲವೊಂದಷ್ಟು ನಮ್ಮ ಬೇಬಿಗೆ ಒಂದೆರಡು ಆಟ ಸಾಮಾನು ಈ ಥರ ತಂದಿದ್ದಾರೆ. ಎಲ್ಲ ಇಟ್ಬಿಟ್ಟು ನಮ್ಮಮ್ಮ ಪೂಜೆ ಮಾಡಿಬಿಟ್ಟು ಎಲ್ರಿಗೂ ಹಂಚ್ತಾರೆ. ನಿಮಗೆ ತೋರಿಸ್ತೀನಿ, ಈ ವ್ಲಾಗ್ ಫುಲ್ಲು ನೋಡಿ. ಆ್ಯಂಡ್ ಗಾಯ್ಸ್, ಇನ್ನು ನಿಮಗೆ ಏನು ಹೇಳಬೇಕು ಅಂದರೆ, ನೀವು ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? ತೋರಿಸ್ತೀನಿ ನಿಮಗೆ ಇನ್ನೂ ಸ್ವಲ್ಪ ಝೂಮ್ಗೆ ಹೋಗಿ ನಮ್ಮಮ್ಮ ದೀಪ ಹಚ್ಚಿ ಪೂಜೆ ಸ್ಟಾರ್ಟ್ ಆದಮೇಲೆ, ಓಕೆನಾ? ನಮ್ಮಮ್ಮ ಅಂತೂ ತುಂಬ ದೇವ್ರ ಫೋಟೋ ಇಟ್ಕೊಂಡಿದ್ದಾರೆ. ನಿಜ ನನ್ನ ಕೈಲಿ ಇಷ್ಟೊಂದು ಫೋಟೋ ಇಟ್ಕೊಳ್ಳೋಕ್ಕಾಗಲ್ಲ. ನಾನು ಫ್ಯೂಚರಲ್ಲಿ ಮನೆ ಕಟ್ಟಿದಾಗ ತುಂಬ ಸಿಂಪಲಾಗಿ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡಿ, ನಮ್ಮಮ್ಮ ಯಾವ ದೇವ್ರು ಸಿಗುತ್ತೋ ಅದೇ ದೇವ್ರ ಫೋಟೋ ಇಟ್ಕೊಂಡಿದ್ದಾರೆ. ಒಂಥರ ತುಂಬ ನಂಬಿಕೆ ನಮ್ಮಮ್ಮಂಗೆ ದೇವ್ರ ಮೇಲೆ. ಆ್ಯಂಡ್ ನನಗೆ ನಂಬಿಕೆ ಇಲ್ಲ ಅಂತಲ್ಲ, ನನಗೂ ನಂಬಿಕೆ ಇದೆ. ಬಟ್ ಆದರೆ ತುಂಬ ಟೈಮ್ ಆಗುತ್ತೆ, ಎಲ್ಲಾದರೂ ಅರ್ಜೆಂಟ್ ಹೋಗಬೇಕು ಅಂದರೆ ಪೂಜೆ ಮಾಡೋಕ್ಕಾಗಲ್ಲ. ಆ್ಯಂಡ್ ಕೆಳಗಡೆ ಇದೆಯಲ್ಲ ಗೈಸ್, ಗ್ರೀನ್ ಕಲರ್ದು, ಅದು ಒಂದು ನಮ್ಮ ಮನೇಲಿ ಪಡ್ಲಿಕ್ಕೆ ಎಲ್ಲಮ್ಮ ದೇವರಿಂದು. ನಮ್ಮ ಮನೆ ದೇವರು, ನಮ್ಮ ಅಮ್ಮ ಮನೆ ದೇವರು ಎಲ್ಲಮ್ಮ ದೇವರೇ ಆಗಿದೆ. ಸೊ ಹಾಗಾಗಿ ಆ ದೇವ್ರದ್ದು ಪಡ್ಲಿಕ್ಕೆ ತಂದಿದ್ದಾರೆ. ಫೈನಲಿ ನಮ್ಮಮ್ಮ ಪೂಜೆ ಮಾಡ್ತಾಯಿದ್ದಾರೆ. ನಾನು ನಿಮಗೆ ಇದನ್ನು ಹಾಗೆ ರಾ ವಿಡಿಯೋ ಹಾಕೋಣ ಅಂದ್ಕೊಂಡೆ, ಆದರೆ ನಮ್ಮ ಅಪ್ಪ ಇಲ್ಲಿ ಸ್ಟಾರ್ ಸುವರ್ಣ ಪ್ಲಸ್ಸಲ್ಲಿ ಆದಿಪುರುಷ ಮೂವಿ ಹಾಕಿದ್ರು, ಅದನ್ನು ನೋಡ್ತಾಯಿದ್ರು. ಸೊ ಮಿಸ್ಸಾಗಿ ಕಾಪಿರೈಟ್ ಬಂದ್ಬಿಡುತ್ತೆ ಅಂದ್ಕೊಂಡು ನಾನು ಹಾಗೆ ರಾ ಹಾಕಿಲ್ಲ. ಹಾಕ್ಬಿಟ್ಬಿಟ್ಟು ಹಾಗೆ ಹೋಗಿ ಮಲಗಿಬಿಟ್ಟಿದ್ರು. ಸೊ ಅದಕ್ಕೆ ನಾನು ಹಾಗೆ ರಾ ವಿಡಿಯೋ ಹಾಕಲಿಲ್ಲ. ನಮ್ಮಮ್ಮ ನಾನು ಪೂಜೆ ಮಾಡ್ಕೊಂಡು ನೋಡ್ತಾಯಿದ್ವಿ. ನಮ್ಮ ಬೇಬಿ ಕಾಲಿಗೆ ಗಾಯ ಆಗಿತ್ತು, ಅದನ್ನು ತೋರಿಸ್ತಾ ಇದ್ದಾಳೆ ನೋಡಿ. ನೋಡಿ, ಇದು ನಮ್ಮ ಮನೆಯ ಸಿಂಪಲ್ ಪೂಜೆ. ಪೂಜೆ ಮಾಡೋಷ್ಟರಲ್ಲಿ 11 ಆಗಿತ್ತು ಆ ಟೈಮು. ಪೂಜೆ ಆದಮೇಲೆ ಎಲ್ಲರ ಮನೆಗೂ ಕೊಟ್ಟು ಆಮೇಲೆ ಊಟ ಮಾಡೋದು. ಲಡ್ಡು ಆಮೇಲೆ ಪ್ರಸಾದ ಅಂದರೆ ಚೆನ್ನಾಗಿರುತ್ತೆ ಅಲ್ಲ, ನನಗಂತೂ ತುಂಬ ಇಷ್ಟ ಪ್ರಸಾದ ಅಂದರೆ. ನೋಡಿ, ಇದು ನಮ್ಮಮ್ಮ ಮನೆ, ಇದು ಸತ್ಯನಾರಾಯಣ ಪೂಜೆ, ಇದು ಕಾಮಧೇನು ಫೋಟೋ, ಎಲ್ಲ ಥರ ಫೋಟೋಸು ಇಟ್ಕೊಂಡಿದ್ದಾರೆ. ಮೇಲೆ ನೋಡಿ ಗುರು ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ನನ್ನ ಚಿನ್ನು ಇಲ್ಲಿಂದನೇ ನಮಸ್ಕಾರ ಮಾಡ್ತಿದೆ. ಪ್ರತಿಯೊಂದು ಅಂತ ಇಟ್ಕೊಂಡಿಲ್ಲ, ಬಟ್ ಒಂದು ಸುಮಾರಾಗಿ ಇಟ್ಕೊಂಡಿದ್ದಾರೆ ಫೋಟೋಸು. ನಿಮ್ಮ ಮನೇಲಿ ಯಾರು ಇದೇ ಥರ ಜಾಸ್ತಿ ಇಟ್ಕೊಂಡಿದ್ದೀರಾ? ನಿಮ್ಮಮ್ಮನೂ ಹಿಂಗೆ ದೇವ್ರ ಭಕ್ತಿನ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಏನು ಹೇಳೋದು, ಇವಾಗ ಪ್ರಸಾದಕ್ಕೆ ಒಂದು 5 ಹಾಳೆ ಹರ್ಕೊಂಬಿಟ್ಟು, ಇಲ್ಲ ನಮಗೆ ಗೊತ್ತಿರೋರಿಗೆ ಅಕ್ಕಪಕ್ಕದ ಮನೆಗೆ ಪ್ರಸಾದ ಹಂಚಿದ್ರೆ ಒಳ್ಳೆಯದಾಗುತ್ತೆ ಅಂತ ಹಂಚೋದು ಇವಾಗ. ನೋಡಿ, ನಮ್ಮಮ್ಮ ಇವಾಗೆಲ್ಲ ತೆಗ್ದಿಡ್ತಾ ಇದ್ದಾರೆ ಪ್ರಸಾದ ಹೊರಗಡೆ ತಕ್ಕೊಂಡು. ಗಾಯ್ಸ್, ನೀವು ಅಲ್ಲಿಂದನೇ ಆ ಅಂತ ಮಾಡಿ ನಾನು ತಿನ್ನಿಸ್ತೀನಿ ನಿಮ್ಮೆಲ್ರಿಗೂ. ನೋಡಿ, ನಮ್ಮ ಪಾಪು ಆಲ್ರೆಡಿ ಒಂದು ಸ್ವಲ್ಪ ಇಸ್ಕೊಂಡು ಲಾಡು ತಿಂತಾ ಇದ್ದಾಳೆ. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನಾವೆಲ್ಲ ಮಾಡಿದಾಗ ಆ ಥರ ಆಗೋದೇ ಇಲ್ಲ. ನೋಡಿ, ಲಡ್ಡು ಮತ್ತು ಎಂತ ಅದಕ್ಕೆ ಏನೇನು ಅಂತಾರೆ ಗೊತ್ತಿಲ್ಲ, ಡಿಫ್ರೆಂಟ್ ಚೆನ್ನಾಗಿತ್ತು. ನೋಡಿ ಇಲ್ಲಿ ನಾವು ತಿಂದ್ವಿ. ಹಾಗೆ ಇದಂತೂ ತುಂಬ ಚೆನ್ನಾಗಿರುತ್ತೆ ಬೆಲ್ಲದ್ದು ಮತ್ತು ಭತ್ತ ಅನ್ಸುತ್ತೆ, ಅದು ಯಾವ್ದ್ರಲ್ಲಿ ಮಾಡ್ತಾರೆ ನಂಗೆ ಗೊತ್ತಿಲ್ಲ, ಚೆನ್ನಾಗಿ ಅನಿಸುತ್ತೆ. ತುಂಬ ಫ್ಯಾಟು ಇರಲಿಲ್ಲ. ನಮ್ಮ ಅಜ್ಜಿಲಿ ಊಟ ಮಾಡಿ ಪಾತ್ರೆ ತೊಳಿತಾ ಇದ್ದಾರೆ. ನಂದು ಊಟ ಬಂದು ಮಧ್ಯಾಹ್ನ ಇದೇ ಥರ ಸ್ವೀಟ್ಸು, ಬಾಳೆಹಣ್ಣು ಇದೇ ಆಗಿಬಿಡ್ತು. ಇದು ನಮ್ಮ ಮನೆ ಹಿಂದೆಗಡೆ ಇರುವಂತಹ ಲೊಕೇಶನ್ನು. ಓಕೆ ಗೈಸ್, ಬೆಳಗ್ಗೆ ಚಪಾತಿ, ಮಧ್ಯಾಹ್ನ ಚಪಾತಿ ತುಂಬಾ ತಿಂದಿದ್ದೆ ಇವತ್ತು ಬೆಳಗ್ಗೆ. ಸೊ ಹಾಗಾಗಿ ಮಧ್ಯಾಹ್ನ ಲೈಟಾಗಿ ಸ್ವಲ್ಪ ಲೈಟಾಗಿ ಬೆಲ್ಲದನ್ನ, 2 ಬಾಳೆಹಣ್ಣು, ಸ್ವಲ್ಪ ಟೀ ಇಷ್ಟು ಕುಡಿದೆ. ಓಕೆ ಗಾಯ್ಸ್, ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, thank you so much. ತುಂಬ ಜನ ನಮ್ಮ ಅಜ್ಜಿಗೆ ಇಷ್ಟಪಡ್ತೀರಾ, ಅದಕ್ಕೆ ಜಾಸ್ತಿ ಅವ್ರನ್ನೇ ತೋರಿಸ್ತೀನಿ.